Ex Muslim ಬಾಯಲ್ಲಿ ಶಿವಭಜನೆ. ಇಸ್ಲಾಂ ಬಿಟ್ಟು ಸನಾತನಕ್ಕೆ ಬಂದಿದ್ಯಾಕೆ? ಜಗತ್ತಿನಲ್ಲಿ ಸಾಕಷ್ಟು ಜನ ಇಸ್ಲಾಂ ಧರ್ಮವನ್ನ ತೊರೆದು ಎಕ್ಸ್ ಮುಸ್ಲಿಮರಾಗಿದ್ದಾರೆ. ಕೆಲವರು ಅಲ್ಲಿನ ಕರಾಳತೆಗೆ ಬೆಚ್ಚಿ ಅದರಿಂದ ಹೊರಬಂದಿದ್ದಾರೆ. ಇನ್ ಕೆಲವರು ಬೇರೆ ಧರ್ಮದ ಬಗ್ಗೆ ಆಕರ್ಷಿತರಾಗಿ ಅನ್ಯ ಧರ್ಮವನ್ನ ಸ್ವೀಕರಿಸಿದ್ದಾರೆ. ಇದೇ ಸಾಲಿಗೆ ಸೇರುವ ಒಬ್ಬರು ಇಸ್ಲಾಂ ಧರ್ಮವನ್ನ ತೊರೆದು ಈಗ ಸನಾತನ ಧರ್ಮದ ಆರಾಧಕರಾಗಿದ್ದಾರೆ. ಇವರು ಎಕ್ಸ್ ಮುಸ್ಲಿಂ ಇಮ್ರಾನ್. ಇಸ್ಲಾಂ ಧರ್ಮವನ್ನು ಬಿಟ್ಟು ಭಗವಾನ್ ಶಿವನ ಆರಾಧಕರಾಗಿದ್ದಾರೆ. ಅಷ್ಟೇ ಅಲ್ಲ, ಶಿವಭಜನೆಗೆ ತಮ್ಮನ್ನೇ ಸಮರ್ಪಿಸಿಕೊಂಡು ಬಿಟ್ಟಿದ್ದಾರೆ.
त्र्यम्बकं यजामहे सुगन्धिं पुष्टिवर्धनम्।
ಎಕ್ಸ್ ಮುಸ್ಲಿಂ ಇಮ್ರಾನ್ ಹೀಗೆ ಮನತುಂಬಿ ಶಿವನ ಭಜನೆ ಹಾಡ್ತಾ ಇರೋದು ಹಿಂದೂ ರಾಷ್ಟ್ರ ಭಾರತದಲ್ಲಲ್ಲ, ಬದಲಾಗಿ ಕಜಕಿಸ್ತಾನದಲ್ಲಿ ಅಲ್ಲಿನ ಮುಸ್ಲಿಮರ ಮುಂದೆ ಇಂತಹ ಭಜನೆಯನ್ನ ಹಾಡ್ತಾ ಇದ್ದಾರೆ. ಇದಿಷ್ಟೇ ಅಲ್ಲ, ಅಲ್ಲಿ ಹಿಂದೂ ಭಕ್ತಿಗೀತೆಗಳ ಒಂದು ಹೊಸ ಟ್ರೆಂಡ್ ಅನ್ನೇ ಶುರು ಮಾಡಿದ್ದಾರೆ. ನಮಗೆ ಊಹಿಸಲು ಕಷ್ಟವಾಗುತ್ತೆ ಅಲ್ವಾ, ಕಜಕಿಸ್ತಾನದ ಯಾವುದೇ ಮುಸ್ಲಿಂ ಇಂತಹ ಕೆಲಸ ಮಾಡಬಹುದಾ ಅಂತ. ಆದ್ರೆ ಇದನ್ನು ಸಾಧ್ಯವಾಗಿಸಿದ್ದಾರೆ ಇಮ್ರಾನ್.
ಶಿವ ಶಿವ ಸಾಯಿ ಶಿವಾಯ.
ಇಮ್ರಾನ್ ಅವರೇ ಈ ಸಂಪೂರ್ಣ ಸಂಗೀತ ಕಚೇರಿಯನ್ನ ಕಜಕಿಸ್ತಾನದಲ್ಲಿ ಆಯೋಜಿಸಿದ್ದಾರೆ. ರಾತ್ರಿ ಇಡೀ ತಮ್ಮ ತಂಡದೊಂದಿಗೆ ಕೇವಲ ಹಿಂದೂ ದೇವರುಗಳ ಭಕ್ತಿಗೀತೆಗಳನ್ನು, ಭಜನೆಗಳನ್ನು ಹಾಡ್ತಾರೆ. ಕಜಕಿಸ್ತಾನದಲ್ಲಿ ಮಾತ್ರವಲ್ಲ, ಉಕ್ರೇನ್ ಮತ್ತು ರಷ್ಯಾದಲ್ಲೂ ಕೂಡ ಕಳೆದ ಹತ್ತು ವರ್ಷಗಳಿಂದ ಇಂತಹ ಹಿಂದೂ ಭಕ್ತಿಗೀತೆಗಳ ಸಂಗೀತ ಕಚೇರಿಗಳನ್ನ ಆಯೋಜಿಸುತ್ತಾ ಬಂದಿದ್ದಾರೆ. ಮುಸ್ಲಿಂ ರಾಷ್ಟ್ರದಲ್ಲೇ ಸನಾತನ ಭಜನೆ. ಇಮ್ರಾನ್ ಹಿಂದೂ ದೀಕ್ಷೆ ಪಡೆದಿದ್ಯಾಕೆ? ಇಮ್ರಾನ್ ಎಂಬ ಮುಸ್ಲಿಂ ಹೇಗೆ ಇಸ್ಲಾಂ ಬಿಟ್ಟು ಸನಾತನ ಧರ್ಮಕ್ಕೆ ಬಂದ್ರು, ಯಾಕೆ ಬಂದ್ರು ಎಂಬ ಪ್ರಶ್ನೆಗಳು ಸಹಜವಾಗಿಯೇ ಮೂಡುತ್ತವೆ. ಮತ್ತೆ ಯಾಕೆ ಕಜಕಿಸ್ತಾನ, ರಷ್ಯಾ, ಉಕ್ರೇನ್ಗಳಲ್ಲಿ ಇಂತಹ ಕಚೇರಿಗಳನ್ನ ಆಯೋಜಿಸುತ್ತಿದ್ದಾರೆ? ಅವರ ಮುಖ್ಯ ಉದ್ದೇಶ ಏನು? ಏಕೆ ಲಕ್ಷಾಂತರ ಜನರು ಅವರನ್ನ ಅನುಸರಿಸ್ತಾ ಇದ್ದಾರೆ? ಇಲ್ಲಿದೆ ಫುಲ್ ಡೀಟೇಲ್ಸ್.
ಶಿವ ಮಹಾದೇವ ನಮಃ ಶಿವಾಯ ಸದಾ ಶಿವ.
ಇಮ್ರಾನ್ ಆಗಿದ್ದ ಇವರು ಇಸ್ಲಾಂ ಧರ್ಮವನ್ನು ತ್ಯಜಿಸಿ ಈಗ ಹೆಸರನ್ನು ಇಮ್ರಾನ್ ಗಿರೀಜಿ ಎಂದು ಬದಲಾಯಿಸಿಕೊಂಡಿದ್ದಾರೆ. ರಷ್ಯಾ, ಉಕ್ರೇನ್, ಕಜಕಿಸ್ತಾನದಲ್ಲಿ ಸನಾತನ ಕ್ರಾಂತಿಯನ್ನ ನಡೆಸುತ್ತಿದ್ದಾರೆ. ಇದರಿಂದ ಕ್ರಿಶ್ಚಿಯನ್ ಮಿಷನರಿಗಳು ಮತ್ತು ಇಸ್ಲಾಮಿಸ್ಟ್ಗಳು ಸಿಟ್ಟಿಗೆದ್ದಿದ್ದಾರೆ. ಇಮ್ರಾನ್ ವಿರುದ್ಧ ಅನೇಕ ಆರೋಪಗಳನ್ನ ಮಾಡ್ತಿದ್ದಾರೆ. ಜನರು ಅವರ ಬಳಿ ಬರದಂತೆ, ಸನಾತನ ಧರ್ಮ ಸ್ವೀಕರಿಸದಂತೆ ತಡೆಯುವ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಇವ್ರ್ಯಾರು ಇಮ್ರಾನ್ ಅವರ ಸನಾತನ ಕ್ರಾಂತಿಯನ್ನು ತಡೆಯಲು ಸಾಧ್ಯವಾಗಿಲ್ಲ. ಈಗ ಈ ಮೂರೂ ದೇಶಗಳಲ್ಲಿ ಇವರಿಗೆ ಲಕ್ಷಾಂತರ ಫ್ಯಾನ್ಸ್ ಹುಟ್ಟಿಕೊಂಡಿದ್ದಾರೆ. ರಷ್ಯಾ ಉಕ್ರೇನ್ ಯುದ್ಧದ ಸಮಯದಲ್ಲಿ ಜಗತ್ತೇ ಯುದ್ಧದ ಸನ್ನಿವೇಶಗಳನ್ನ ಗಾಬರಿಯಿಂದ ನೋಡ್ತಾ ಇತ್ತು. ಆ ಸಂದರ್ಭದಲ್ಲಿ ಇತ್ತ ಈ ಸನ್ಯಾಸಿ ಸನಾತನದ ಪ್ರಬಲ ಯೋಗ, ಕ್ರಿಯಾಯೋಗದ ಮೂಲಕ ಉಕ್ರೇನ್, ರಷ್ಯಾ, ಕಜಕಿಸ್ತಾನದಲ್ಲಿ ಟಾಕ್ ಆಫ್ the town ಆಗಿದ್ರು. ಆ ದೇಶಗಳ ಸಾವಿರಾರು ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಜನರನ್ನು ಒಟ್ಟುಗೂಡಿಸಿದ್ರು. ತಮ್ಮ ಕ್ರಿಯಾಯೋಗದ ಅಲೌಕಿಕ ಶಕ್ತಿಗಳ ಬಗ್ಗೆ ತಿಳಿಸುತ್ತಾ ಬಂದ್ರು. ಎಲ್ಲರೂ ಸನಾತನದ ಭಕ್ತಿ ಸರೋವರದಲ್ಲಿ ಮುಳುಗುವಂತೆ ಮಾಡ್ಬಿಟ್ರು. ಇದೆಲ್ಲ ಸಾಧ್ಯವಾದದ್ದು ಸನಾತನದ ಒಂದು ಅದ್ಭುತ ಪುಸ್ತಕದಿಂದ. ಈ ಪುಸ್ತಕ ಓದಿದ ನಂತರ ಲಕ್ಷಾಂತರ ಜನರು ತಮ್ಮ ಜೀವನದಲ್ಲಿ ಶಾಂತಿ, ಸಂತೋಷವನ್ನ ಪಡೆದಿದ್ದಾರೆ. ಇಮ್ರಾನ್ ಬದುಕನ್ನೇ ಬದಲಿಸಿತ್ತು ಆ ಪುಸ್ತಕ. ಸನಾತನದತ್ತ ಬರಲು ಆ ಯೋಗಿಯೇ ಕಾರಣ. ಹೌದು, ಇಮ್ರಾನ್ ಅದೊಂದು ಪುಸ್ತಕದಿಂದ ಪ್ರೇರೇಪಿತರಾಗಿದ್ರು. ಆ ಪುಸ್ತಕದ ಹೆಸರು ಆಟೋಬಯೋಗ್ರಫಿ ಆಫ್ ಎ ಯೋಗಿ. ಇದನ್ನ ಬರೆದವರು ಭಾರತದ ಮಹಾನ್ ಸಂತ ಪರಮಹಂಸ ಯೋಗಾನಂದರು. ಇದನ್ನು ಆಪಲ್ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಕೂಡ ಓದಿದ್ರು. ಅಷ್ಟೇ ಅಲ್ಲ, ಈ ಪುಸ್ತಕ ಓದಿದವರೆಲ್ಲರೂ ಕೂಡ ಅಲೌಕಿಕ ಶಕ್ತಿಗಳ ಸಂಪರ್ಕಕ್ಕೆ ಬಂದು ಜೀವನ ಶೈಲಿ ಬದಲಾಯಿಸಿಕೊಳ್ಳುತ್ತಾರೆ. ಅದಕ್ಕೆ ಜಗತ್ತಿನ ಅತ್ಯಂತ ಪ್ರಸಿದ್ಧ ವ್ಯಕ್ತಿಗಳು ಈ ಪುಸ್ತಕ ಓದಲು ಹೇಳುತ್ತಾರೆ. ಇಮ್ರಾನ್ ಕೂಡ ಪರಮಹಂಸ ಯೋಗಾನಂದರ ಆಟೋಬಯೋಗ್ರಫಿ ಆಫ್ ಎ ಯೋಗಿ ಪುಸ್ತಕವನ್ನ ಓದಿದ ಮೇಲೆಯೇ ಸನಾತನದಲ್ಲಿ ಸಂತೃಪ್ತಿ ಕಂಡುಕೊಂಡ್ರು. ಇಮ್ರಾನ್ ಕ್ರಿಯಾಯೋಗದ ಅಲೌಕಿಕ ಶಕ್ತಿಗಳ ಅಧ್ಯಯನ ಮಾಡಿದ್ರು. ಉಕ್ರೇನ್, ರಷ್ಯಾ, ಕಜಕಿಸ್ತಾನದಲ್ಲಿ ತಮ್ಮದೇ ಆದ ಹಿಂದೂ ಸಂಸ್ಥೆಯನ್ನ ಸ್ಥಾಪಿಸಿದ್ರು. ಭಾರತದ ಸನಾತನ ಸಾಹಿತ್ಯದ ಬಗ್ಗೆ ಒಲವು ಬೆಳೆಸಿಕೊಂಡ್ರು. ಆ ಗೀತೆಗಳನ್ನು ತಮ್ಮ ಭಾಷೆಯಲ್ಲಿ ಹಾಡಲು ಭಾರತಕ್ಕೆ ಬಂದು ಸಂಸ್ಕೃತ ಮತ್ತು ಸ್ವಲ್ಪ ಹಿಂದಿಯನ್ನ ಕಲಿತ್ರು. ಈಗ ಇಮ್ರಾನ್ ಸಂಸ್ಕೃತ ಗೀತೆಗಳನ್ನು ಸರಾಗವಾಗಿ ಹಾಡ್ತಾರೆ. ಹಿಂದೂ ದೇವರುಗಳ ಗೀತೆಗಳನ್ನ ಹಾಡಿ ಆಲ್ಬಮ್ ಬಿಡುಗಡೆ ಮಾಡಿದ್ದಾರೆ. ಇದನ್ನು ರಷ್ಯನ್, ಉಕ್ರೇನಿಯನ್, ಕಜಕಿಸ್ತಾನ ಜನರು ಪ್ರತಿದಿನ ಕೇಳ್ತಾರೆ. ಯೂಟ್ಯೂಬ್ನಲ್ಲೂ ಇವು ಲಭ್ಯವಿವೆ. ಯುಗ ಯುಗ ಅವತಾರ, ಮಹೇಶ್ವರ ಶಿವ, ಹೀಗೆ ಹತ್ತು ಹಲವಾರು ಹಿಂದೂ ಧರ್ಮದ ಭಕ್ತಿಗೀತೆಗಳು ಸಾಕಷ್ಟು ಜನಪ್ರಿಯವಾಗಿವೆ. ಈಗ ಅಮೆರಿಕಾದ ಲಾಸ್ ಏಂಜಲ್ಸ್ನಲ್ಲೂ ಇಮ್ರಾನ್ ತಮ್ಮ ಸಂಸ್ಥೆಯನ್ನ ತೆರೆಯುತ್ತಿದ್ದಾರೆ. ಜಗತ್ತಿನಾದ್ಯಂತ ಸನಾತನದ ಮಹತ್ವವನ್ನ ಸಾರುತ್ತಿದ್ದಾರೆ. ಭಾರತೀಯರಿಗೆ ಇದಕ್ಕಿಂತ ಹೆಮ್ಮೆಯ ವಿಷಯ ಇನ್ನೇನಿದೆ?